ನಮಗೆಲ್ಲರಿಗೂ ಗೊತ್ತಿದೆ ವಯನಾಡಿನಲ್ಲಿ ನಡೆದಂತಹ ದುರಂತ. ತಾವು ಈಗಾಗಲೇ ನೋಡಿರ್ಬೋದು. ಒಂದು 65-70 ಮಂದಿಯನ್ನು ಒಂದೇ ಜಾಗದಲ್ಲಿ ಹೂತಿಡಲಾಗಿದೆ, ಡೆಡ್ ಬಾಡೀಸನ್ನು. ಕಾರಣ ಏನಂತ ಹೇಳಿದರೆ, ಇವರು ಯಾರಂತೇಳಿ ಐಡೆಂಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೇವಲ ಇವರಿಗೆ ಈಗ ಸಿಕ್ಕಿದ್ದು ಒಂದು ನಂಬರ್ ಮಾತ್ರ. ಎಲ್ಲ ಡೆಡ್ ಬಾಡೀಸು ದಫನ್ ಮಾಡಿದ ಜಾಗದಲ್ಲಿ ನಂಬರ್ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಈ ವಿಡಿಯೋ ಮಾಡುವ ಉದ್ದೇಶ, ನಾವು ಜೀವಂತ ಇರುವಾಗ ನಾವು ಕಚ್ಚಾಟದಲ್ಲಿರ್ತೇವೆ, ನೀನು ಮುಸ್ಲಿಂ, ನೀನು ಹಿಂದೂ, ನೀನು ಕ್ರಿಶ್ಚಿಯನ್ ಅಂತ. ಆದರೆ ಇಲ್ಲಿ ನೋಡಿ, ಇಲ್ಲಿ ಅದು ಒಂದು 65-70 ಜನ ಯಾವುದೇ ಜಾತಿ ಅಂತ ಗೊತ್ತಿಲ್ಲ, ಖಾಲಿ ಅವರಿಗೆ ಗೊತ್ತಿರೋದು ಅವರು ಮನುಷ್ಯರಂತ ಮಾತ್ರ. ಇಲ್ಲಿ 70ಕ್ಕಿಂತ ಹೆಚ್ಚು ಬಾಡಿ ಇಲ್ಲಿದೆ. ಅದೇ ರೀತಿ ಇದರ ಮೇಲೆ ಆ ಟೆಂಟಿದು ಬ್ಯಾಕ್ ಸೈಡಲ್ಲಿ ತಲೆಗಳು, ಕಾಲು, ಹೀಗೆ ಅರ್ಧಂಬರ್ಧ ಸಿಕ್ಕಿದಂತಹ ಬಾಡಿಗಳು, ಬಾಡಿ ಪಾರ್ಟ್ಸ್ಗಳು ಕೊಂಡೋಗಿ ಅಲ್ಲಿ ದಫನ್ ಮಾಡಲಾಗಿದೆ. ಇಲ್ಲಿ ಕೆಲಸ ನಡೀತಾ ಇದೆ. 450 ಜನರು ತೀರಿಕೊಂಡು ಹೋಗಿದ್ದಾರೆ. 250ಕ್ಕೂ ಅಧಿಕ ಜನರು, 250ಕ್ಕೂ ಅಧಿಕ ಜನರು ಮಿಸ್ಸಿಂಗ್ ಆಗಿದ್ದಾರೆ. ಸೊ ಈ ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ನಾವು ಬದುಕಿರುವಾಗ ಒಂದಾಗಿರೋಣ. ಇಂಥ ಕಚ್ಚಾಟಗಳನ್ನು, ಇಂಥ ಡರ್ಟಿ ಪಾಲಿಟಿಕ್ಸನ್ನು ಸೈಡಲ್ಲಿಟ್ಟು ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತೇಳಿ ಜಾತಿ ಮತದ ನಡುವೆ, ಭೇದ ಭಾವದ ನಡುವೆ ಜೀವಿಸೋದಕ್ಕಿಂತ ಮನುಷ್ಯರಾಗಿ ನಾವು ಜೀವಿಸೋಣ.